Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯ ಬಗ್ಗೆನೇ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ತಂತ್ರ ಯಾವುದು ಅಂದರೆ, ಸ್ನೇಹಿತರೆ ನೀವೇ ತುಂಬ ಸಲ ಕೇಳಿದ್ದೀರಾ, ಶತ್ರುಗಳನ್ನು ದೂರ ಮಾಡೋ ಅಂತ, ಶತ್ರುಗಳ ಶಮನ ಆಗುವಂಥ, ಶತ್ರುಗಳು ನಮಗೆ ಸ್ನೇಹಿತರಾಗುವಂಥ ವಿಶೇಷ ತಂತ್ರವನ್ನು ತಿಳಿಸ್ಕೊಡಿ ಅಂತ ತುಂಬ ಸಲ ಕೇಳಿದ್ದೀರಾ. ಸ್ನೇಹಿತರೆ, ಖಂಡಿತ ನೀವು ಈ ತಂತ್ರವನ್ನು ಶ್ರದ್ಧಾ, ನಂಬಿಕೆ, ಭಕ್ತಿಯಿಂದ ಮಾಡಿದ್ರೆ ನೀವು ನಿಮ್ಮ ಶತ್ರುಗಳಿಂದ ದೂರ ಉಳಿಬೋದು. ಅವರು ತುಂಬ ಕೆಟ್ಟವರಾಗಿದ್ದರು, ಎಷ್ಟೇ ಕೆಟ್ಟವರಾಗಿದ್ದರೂ ಅವರು ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ ಅಥವಾ ಅವರು ನಿಮಗೆ ಸ್ನೇಹಿತರಾಗಿ ಉಳ್ಕೋತಾರೆ ಒಳ್ಳೆ ರೀತಿಯಲ್ಲಿ, ಸರಿನಾ? ನೀವು ಖಂಡಿತ ಸ್ನೇಹಿತರೆ ನಂಬಿಕೆಯಿಂದ ಇದನ್ನು ಮಾಡಿ. ಈ ತಂತ್ರದ ಉಪಯೋಗಗಳನ್ನು ಫಸ್ಟು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ತಂತ್ರದಲ್ಲಿ ಮೊದಲು ನಿಮ್ಮ ಶತ್ರುಗಳು ಸಾಫ್ಟ್ ಆಗ್ತಾರೆ. ಅವರು ಎಷ್ಟೇ ಕೆಟ್ಟ ಕೆಲಸ ಮಾಡಬೇಕು ನಿಮ್ಮ ಜೀವನದಲ್ಲಿ, ಅವರ ದುರ್ಬುದ್ಧಿಯನ್ನು ನಿಮಗೆ ತೋರಿಸ್ಬೇಕು, ನಿಮ್ಮ ಜೀವನನ ಹಾಳು ಮಾಡಬೇಕು ಅಂತಿದ್ರೆ ಖಂಡಿತ ಅದೆಲ್ಲ ಕಡಿಮೆ ಆಗುತ್ತೆ, ಅವರ ಮನಸ್ಸು ಸಾಫ್ಟ್ ಆಗುತ್ತೆ. ಎರಡನೇದಾಗಿ, ಅವರು ನಿಮ್ಮ ಜೀವನದಲ್ಲಿ ಏನೇ ಕೆಟ್ಟ ಕೆಲಸ ಮಾಡಬೇಕು, ನಿಮ್ಮ ಜೀವನನ ನಾಶ ಮಾಡಬೇಕು ಅಂತಿದ್ರೆ ಅದೆಲ್ಲ ವಿಫಲ ಆಗ್ತದೆ, ಸರಿನಾ? ಅದೆಲ್ಲ ಅರ್ಧದಲ್ಲೇ ಸ್ಟಾಪ್ ಆಗುತ್ತೆ, ಅದು ಯಾವುದು ಕೂಡ ಈಡೇರಲ್ಲ, ನಿಮ್ಮ ಜೀವನ ಅವ್ರ ಕೈಯಿಂದ ಹಾಳಾಗಲ್ಲ. ಜೊತೆಗೆ ಶತ್ರುಗಳು, ಈಗ ಗೊತ್ತಿರೋ ಶತ್ರುಗಳನ್ನು ಹೇಗೋ ಮೇಂಟೈನ್ ಮಾಡಿಬಿಡ್ಬೋದು, ಹುಷಾರಾಗಿರ್ಬೋದು ಅವ್ರ ವಿಷಯದಲ್ಲಿ, ಹೌದಾ? ಗೊತ್ತಿಲ್ದಿರೋ ಶತ್ರುಗಳನ್ನು ಹೇಗೆ ಮೇಂಟೈನ್ ಮಾಡ್ತೀರಾ, ಯಾರು ಅಂತ ತಿಳ್ಕೊತೀರಾ ಅಲ್ವಾ? ಗೊತ್ತಿಲ್ದಿರೋ ಶತ್ರುಗಳಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ, ಆಯಿತಾ? ಸ್ವಂತದವರು, ಹಿತಶತ್ರುಗಳು, ನಮ್ಮ ಜೊತೆಲಿರೋರೇ ನಮಗೆ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ. ಆ ರೀತಿಯ ಸಮಸ್ಯೆಗಳಿದ್ದರೆ ಆ ಶತ್ರುಗಳನ್ನು ನೀವು ಹಿಮ್ಮೆಟ್ಟಿಸ್ಬೋದು. ಅಂದರೆ ಅವರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಇಂಥ ವ್ಯಕ್ತಿಗಳೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಇಂಥ ವ್ಯಕ್ತಿಗಳೇ ನಿಮಗೆ ಶತ್ರುಗಳಾಗಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಸರಿನಾ? ಹಿತಶತ್ರುಗಳು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಗುಪ್ತ ಶತ್ರುಗಳು, ಅವರನ್ನು ಗುಪ್ತ ಶತ್ರುಗಳು ಅಂತ ಕರಿತೀವಿ, ಅವರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಖಂಡಿತ ಸ್ನೇಹಿತರೆ, ನಿಮ್ಮ ಆತ್ಮಶಕ್ತಿ, ರಕ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ನೀವು ಶತ್ರುಗಳು ನಮ್ಗೆ ತೊಂದರೆ ಮಾಡ್ತಾರೆ ಅಂತೇಳಿ ತುಂಬ ಹೆದರ್ಕೊಂಡು ಕೊರಗ್ಕೊಂಡು ನಿಮ್ಮ ಮನಸ್ಸಲ್ಲಿರೋ ಧೈರ್ಯವನ್ನು ಕಡಿಮೆ ಮಾಡ್ಕೋತಾ ಇರ್ತೀರ. ಆ ರೀತಿ ಸಮಸ್ಯೆಗಳು ಆಗಲ್ಲ. ನೀವು ಈ ತಂತ್ರ ಮಾಡೋದ್ರಿಂದ ನೀವು ಇನ್ನೂ ಸ್ಟ್ರಾಂಗ್ ಆಗಿ ಅವರನ್ನು ನೀವು ಹೆದರಿಸ್ಬೋದು. ನಿಮ್ಮ ಕಣ್ಣೋಟದಿಂದಲೇ ಆ ಶತ್ರುಗಳು ದೂರ ಹೋಗ್ತಾರೆ, ನಿಮ್ಮ ಕಣ್ಣೋಟದಿಂದಲೇ ಅವರು ನಿಮ್ಮ ನೋಡಿ ಹೆದರ್ಕೊಳ್ತಾರೆ. ಈಗ ಶತ್ರುಗಳಿಂದ ಕಾನೂನು ಸಮಸ್ಯೆಗಳಾಗ್ಬೋದು. ಈಗ ಬೇಕು ಬೇಕು ಅಂತ ನಿಮ್ಮ ಮೇಲಿನ ಹೊಟ್ಟೆ ಕಿಚ್ಚಿಗೆ, ನಿಮ್ಮ ಜೀವನ ಹಾಳಾಗಬೇಕು ಅಂತೇಳಿ ನಿಮಗೆ ಕೋರ್ಟು ಕೇಸು, ಕಂಪ್ಲೇಂಟು ಆ ಥರ ಏನಾದರೂ ಸಮಸ್ಯೆಗಳನ್ನು ತಂದೊಡ್ತಾರೆ. ಆಸ್ತಿ ವಿಚಾರಕ್ಕೋ, ಯಾವ್ದಾದ್ರು ವಿಷಯಕ್ಕೋ, ಯಾವ್ದಾದ್ರು ಪರ್ಸ್ನಲ್ ವಿಷಯಗಳಿಗೋ ನಿಮ್ಮ ಜೀವನನ ಹಾಳು ಮಾಡಬೇಕು ಅಂತೇಳಿ ಕೇಸ್ ಗೀಸ್ ಆ ಥರ ಏನಾದರೂ ಮಾಡಿದರೆ ನೀವು ಖಂಡಿತವಾಗ್ಲೂ ನ್ಯಾಯವಾಗಿ, ನ್ಯಾಯ ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮನ್ನು ಗೆಲ್ಲಿಸುತ್ತೆ.
ಸ್ನೇಹಿತರೆ, ನೀವು ಧೈರ್ಯವಾಗಿ, ನೀವು ಏನನ್ನೇ ಏನೇ ಸಮಸ್ಯೆ ಬಂದರೂ ನೀವು ಧೈರ್ಯವಾಗಿ ಎದುರಿಸುವಂಥ ಶಕ್ತಿಯನ್ನು ಇದು ಕೊಡುತ್ತೆ. ಜೊತೆಗೆ ನ್ಯಾಯ ಯಾವತ್ತಿದ್ರೂ ಒಳ್ಳೆಯವರ ಪರನೇ ಅಲ್ವಾ? ನ್ಯಾಯ ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಏನು ಗೊತ್ತಾ, ಶತ್ರುಗಳು ನಿಮ್ಮ ಸ್ನೇಹಿತರಾಗಬೇಕು ಅಂತ ನೀವು ಬಯಸೋದಾದರೆ ಖಂಡಿತ ಅವರನ್ನು ನೀವು ಒಳ್ಳೆಯವರಾಗಿ ಮಾಡಿಕೊಂಡು ಅವ್ರನ್ನ ನೀವು ಫ್ರೆಂಡ್ ಮಾಡ್ಕೋಬೋದು, ಸರಿನಾ? ನೀವು ಆ ರೀತಿಯಲ್ಲಿ ಈ ತಂತ್ರವನ್ನು ಬಳಸ್ಬೋದು. ಜೊತೆಗೆ ಸ್ನೇಹಿತರೆ, ಈ ತಂತ್ರದ ಇಷ್ಟು ಉಪಯೋಗಗಳನ್ನು ಖಂಡಿತ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನಕ್ಕೆ ಇದು ಯಾವ್ಯಾವ ರೀತಿಯಲ್ಲಿ ಉಪಯೋಗ ಆಗುತ್ತೆ ಅಂತ. ಸ್ನೇಹಿತರೆ, ಈ ತಂತ್ರದ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಒತ್ತೋದನ್ನ ಮರಿಬೇಡಿ. ಸ್ನೇಹಿತರೆ, ಇವಾಗ ಈ ತಂತ್ರವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಶುರು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೇವೆ. ಈ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು? ಫಸ್ಟ್ ಆಫ್ ಆಲ್ ಈ ತಂತ್ರವನ್ನು ಶನಿವಾರ ಮತ್ತು ಮಂಗಳವಾರದಲ್ಲಿ ನೀವು ಶುರು ಮಾಡ್ಬೋದು. ಬೇಕಿದ್ರೆ ಅಮಾವಾಸ್ಯೆ ಹುಣ್ಣಿಮೆನಲ್ಲೂ ನೀವು ಇದನ್ನ ಮಾಡ್ಬೋದು, ಸರಿನಾ? ಎಷ್ಟು ಗಂಟೆ ಎಷ್ಟು ಗಂಟೆ ಅಂದರೆ ರಾತ್ರಿ ಒಂಬತ್ತು ಗಂಟೆ ನಂತರ, ಸರಿನಾ? ಒಂಬತ್ತು ಗಂಟೆ ಮೇಲೆ ನೀವು ಈ ತಂತ್ರವನ್ನು ಮಾಡ್ಬೋದು. ಈ ತಂತ್ರಕ್ಕೆ ಏನೇನು ಬೇಕು? ಈ ತಂತ್ರಕ್ಕೆ ಒಂದು ನೀಲಿ ಪೆನ್ನು, ಬಿಳಿ ಪೇಪರ್, ಹೂವು, ಏಳು ಲವಂಗ, ಎಣ್ಣೆ ದೀಪ, ಒಂದು ಬಟ್ಲು ನೀರು, ಸರಿನಾ? ಶುದ್ಧ ನೀರು. ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕು. ಈಗ ತಂತ್ರವನ್ನು ಹೇಗೆ ಮಾಡಬೇಕು ಸ್ನೇಹಿತರೆ? ನೀವು ಈ ತಂತ್ರಕ್ಕೆ ಮಾಡೋ ದಿನ, ಈ ತಂತ್ರ ಮಾಡೋ ದಿನ ನೀವು ಶುದ್ಧವಾಗಿ ಸ್ನಾನ ಮಾಡಿ, ಆಯಿತಾ? ಸಂಜೆನೆ ಮಾಡಿ, ಸರಿನಾ? ಸಂಜೆ ಟೈಮಲ್ಲಿ ಪೂಜೆ ಮಾಡೋ ಮುಂಚೆ ಸುಮ್ಮನೆ ಹಾಗೆ ಸ್ನಾನ ಮಾಡ್ಕೊಂಡು ಬಂದು ಶುದ್ಧವಾಗಿ ಶುದ್ಧ ಬಟ್ಟೆಯನ್ನು ಹಾಕೊಳ್ಳಿ. ನೀವು ಪೂಜೆ ಮಾಡೋ ಟೈಮಲ್ಲಿ ಯಾರ ಜೊತೆನೂ ಮಾತಾಡಬಾರ್ದು, ಸರಿನಾ? ಯಾರ ಹತ್ರನೂ ಇದರ ಬಗ್ಗೆ ಹೇಳಬಾರ್ದು. ಮುಂಚೆನೇ ಹೇಳ್ಬಿಟ್ಬಿಡಿ, ಯಾರು ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ನೀವು ಸೈಲೆಂಟಾಗಿ ಈ ತಂತ್ರವನ್ನು ಶುರು ಮಾಡಬೇಕಾಗತ್ತೆ. ನಿಮ್ಮ ಮನಸ್ಸು ಮೊದಲಾಗಿ ಶಾಂತವಾಗಿರಬೇಕು. ಯಾವುದೇ ಥರದ ನೆಗೆಟಿವ್ ಥಿಂಕಿಂಗ್ ಆಗಲಿ, ಟೆನ್ಷನ್ಗಳಾಗಲಿ ಯಾವುದನ್ನು ಕೂಡ ಇಟ್ಕೊಳ್ಬೇಡಿ, ಸರಿನಾ? ಸ್ನೇಹಿತರೆ, ನೀವು ಪೂಜೆ ಮಾಡೋಕ್ಕೆ ಕೂತ್ಕೊಳ್ಳೋವಾಗ ನೀವು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಕೆಳಗಡೆ ಒಂದು ಆಸನವನ್ನು ಹಾಕೊಳ್ಳಿ, ಚಾಪೆನೋ ಬಟ್ಟೆನೋ ಏನಾದರೂ ಒಂದು ಆಸನವನ್ನು ನೀವು ಶುದ್ಧವಾಗಿರುವಂಥದ್ದನ್ನು ಹಾಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ನಿಮ್ಮ ಮುಂದೆ ಆ ಬಿಳಿ ಪೇಪರನ್ನು ಇಟ್ಕೊಳ್ಳಿ. ಆ ಬಿಳಿ ಪೇಪರ್ ಮೇಲೆ ನೀಲಿ ಪೆನ್ನಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನ, ಪೂರ್ತಿ ಹೆಸರನ್ನ ಬರಿಬೇಕು, ಸರಿನಾ? ಶತ್ರುವಿನ ಹೆಸರು ಇನ್ಶಿಯಲನ್ನು ಸೇರಿಸಿ ಬರೀರಿ. ಆ ಹೆಸರಿನ ಕಾಗದದ ಮೇಲೆ ಈಗ ಪೇಪರನ್ನು ಮಡಗಿರ್ತೀರ. ಆ ಪೇಪರ್ನ ಮೇಲ್ಗಡೆ ಲವಂಗಗಳನ್ನು ತಗೊಂಡು ಏಳು ಲವಂಗಗಳು ಹೇಳಿದ್ನಲ್ಲ, ಏಳು ಲವಂಗಗಳನ್ನು ಓಂ ಆಕಾರದಲ್ಲಿ ಮಡಗಬೇಕು, ಸರಿನಾ? ಓಂ ಆಕಾರದಲ್ಲಿ ಆ ಪೇಪರ್ ಮೇಲೆ, ಆ ಹೆಸರು ಮೇಲೆ ನೀವು ಆ ಲವಂಗಗಳನ್ನು ಜೋಡಿಸಿ ಇಡಿ, ಸರಿನಾ? ಜೋಡಿಸಿ ಇಟ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ನೀವು ಹೆಸರು ಇಟ್ಟು ಹೆಸರಿನ ಪೇಪರ್ ಮೇಲೆ ಲವಂಗವನ್ನು ಓಂ ಆಕಾರದಲ್ಲಿ ಇಟ್ಟಿರ್ತೀರ. ಆಮೇಲೆ ಅದರ ಮೇಲ್ಗಡೆ ನೀವೊಂದು ನೀಲಿ ಹೂವನ್ನು ಇಡಬೇಕು, ಸರಿನಾ? ಹೂವು ನೀಲಿ ಕಲರೇ ಇರಬೇಕು. ಆದರೆ ಬೈ ಚಾನ್ಸ್ ನಿಮಗೆ ನೀಲಿ ಕಲರ್ ಹೂವು ಸಿಕ್ಕಲಿಲ್ಲ ಅಂತಂದರೆ ಬಿಳಿ ಹೂಗೆ ನೀಲಿ ಬಣ್ಣವನ್ನು ಹಚ್ಚಬೇಕು.
ನೀಲಿ ಪೆನ್ನಿಂಕ್ ಇರುತ್ತಲ್ಲ, ಪೆನ್ನಿಂಕಲ್ಲೇ ನೀವು ಆ ಪೆನ್ನಿಂಕನ್ನು ನೀಲಿ ಬಣ್ಣಕ್ಕೆ ಅಂದರೆ ಹೂವಿಗೆ ಹಚ್ಚಿಬಿಟ್ಟು ಆ ಪೆನ್ನಿಂಕಿಂದ ಆ ಹೂವನ್ನು ನೀವು ಈ ಪೂಜೆಗೆ ಬಳಸ್ಬೋದು, ಸರಿನಾ? ಆದರೆ ನೀವು ನೀಲಿ ಹೂವನ್ನೇ ಬಳಸಬೇಕು. ಬೈ ಚಾನ್ಸ್ ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ, ಇದನ್ನು ನೀವು ಪ್ರಯತ್ನ ಮಾಡಿ, ಸರಿನಾ? ಇಲ್ಲಿ ಶುದ್ಧತೆ, ಮನಸ್ಸಿನ ಭಾವನೆ ಅಷ್ಟೇ ಮುಖ್ಯ, ವಸ್ತುಗಳು ಅಲ್ಲ, ಸರಿನಾ? ಯಾವುದಾದ್ರೂ ಸರಿ, ಯಾವುದಾದ್ರೂ ಒಂದು ರಿಲೇಟೆಡ್ ಮಾಡಿಕೊಂಡು ನಾವು ಈ ಪೂಜೆಯನ್ನು ಮಾಡ್ಬೋದು. ಸ್ನೇಹಿತರೆ, ಪಕ್ಕದಲ್ಲಿ ಎಣ್ಣೆ ದೀಪವನ್ನು ಹಚ್ಚಿಟ್ಕೊಳ್ಳಿ. ಜೊತೆಗೆ ಸ್ನೇಹಿತರೆ, ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಮಿನಿಮಮ್ ಇಪ್ಪತ್ತೊಂದು ಸಲ, ಮ್ಯಾಕ್ಸಿಮಮ್ ಐವತ್ತೊಂದು, ನೂರ ಎಂಟು ಸಲ. ಆ ಶತ್ರುಗಳು ನಿಮ್ಮ ಸವಾಸನೆಯೇ ಬೇಡ ಅಂತೇಳಿ ದೂರ ಹೋಗಬೇಕು ಅಂತಂದರೆ ನಾವು ಸ್ವಲ್ಪ ಕಷ್ಟಪಟ್ಟು ನೂರ ಎಂಟು ಸಲ ಹೇಳಬೇಕಾಗತ್ತೆ, ಸರಿನಾ? ಮ್ಯಾಕ್ಸಿಮಮ್ಮು ಟ್ರೈ ಮಾಡಿ, ಟ್ರೈ ಮಾಡೋದೇನು ಮಾಡಲೇಬೇಕು, ಸರಿನಾ? ಏನು ಗೊತ್ತಾ, ಶತ್ರುಗಳು ತುಂಬಾ ಟಾರ್ಚರ್ ಕೊಡ್ತಾ ಇರ್ತಾರೆ, ಅವರಿಂದ ನಮಗೆ ನೆಮ್ಮದಿನೇ ಇರಲ್ಲ, ನೆಮ್ಮದಿಯಾಗಿ ಊಟ ತಿಂಡಿನೂ ಸೇರಲ್ಲ. ಅಷ್ಟು ಟಾರ್ಚರ್ ಅನುಭವಿಸ್ತಾ ಇರಬೇಕಾದ್ರೆ ನಮಗೆ ಈ ಮಂತ್ರ ಜಪ ಮಾಡೋದು ಕಷ್ಟ ಅಂತ ಅನ್ಸಲ್ಲ ಅಲ್ವಾ? ಅದಕ್ಕಿಂತ ಕಷ್ಟ ಇದ್ಯಾವುದೂ ಅಲ್ಲ. ಶತ್ರುಗಳು ನಮ್ಮಿಂದ ಜೀವನದಿಂದ ದೂರ ಹೋದರೆ ಅದರಷ್ಟು ನೆಮ್ಮದಿ ಕೂಡ ಯಾವುದೂ ಇಲ್ಲ. ನೀವು ಕಣ್ಮುಚ್ಕೊಂಡು ಭಕ್ತಿಯಿಂದ ನಾನು ಹೇಳ್ಕೊಡೋಂಥ ಈ ಮಂತ್ರವನ್ನು ಐವತ್ತೊಂದು ಸಲ ಅಥವಾ ನೂರ ಎಂಟು ಸಲ ಖಂಡಿತ ಜಪ ಮಾಡಿ, ಸರಿ? ಆ ಮಂತ್ರ ಹೀಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ, ಇಲ್ಲ ಸ್ಕ್ರೀನ್ ಶೂಟ್ ಆದರೂ ತೆಗೆದಿಟ್ಕೊಳ್ಳಿ. ಓಂ ಕೃಂ ಕ್ರೀಂ ಕೃಪ್ತಾಯ ಶತ್ರು ಹೃದಯ ದುರ್ಭಾವ ನಾಶಾಯ ನಾಶಾಯ ಸ್ವಾಹ. ಓಂ ಕೃಂ ಕ್ರೀಂ ಕೃಪ್ತಾಯ ಶತ್ರು ಹೃದಯ ದುರ್ಭಾವ ನಾಶಾಯ ನಾಶಾಯ ಸ್ವಾಹ. ಈ ಮಂತ್ರನ ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ನೀವು ಹೇಳಬೇಕಾಗತ್ತೆ. ಹೇಳೋದ್ನಲ್ಲ ನೂರ ಎಂಟು ಸಲ, ಸರಿನಾ ಸ್ನೇಹಿತರೆ? ಈಗ ಮಂತ್ರ ಜಪ ಆದಮೇಲೆ ಮಂತ್ರ ಜಪ ಮಾಡಬೇಕಾದ್ರೂ ಏನು ಕಲ್ಪನೆ ಮಾಡ್ಕೋಬೇಕು? ಆ ಶತ್ರುಗಳು ನಮ್ಮ ಜೀವನದಿಂದ ದೂರ ಹೋಗಿದ್ದಾರೆ, ಆ ಶತ್ರುಗಳು ನಿಮ್ಮ ಜೊತೆಲಿ ಒಳ್ಳೆಯವನಾಗಿದ್ದಾನೆ, ಅವನು ಪೂರ್ತಿಯಾಗಿ ಬದಲಾಗಿದ್ದಾನೆ, ಆಯಿತಾ? ಆ ರೀತಿನಲ್ಲಿ ಭಕ್ತಿಯಿಂದ ಕಲ್ಪನೆ ಮಾಡಿಕೊಂಡು ನೀವು ಈ ಮಂತ್ರವನ್ನು ಹೇಳಿ. ಮಂತ್ರ ಎಲ್ಲ ಹೇಳಿದ್ಮೇಲೆ ಏನು ಮಾಡಬೇಕು? ನೀವು ಈಗ ಮಡಗಿರ್ತೀರಲ್ವ ಪೇಪರು, ಲವಂಗ, ಹೂವು ಎಲ್ಲನೂ ಮಡಗಿರ್ತೀರಲ್ಲ, ಆ ಪೇಪರು, ಲವಂಗ, ಹೂವು ಎಲ್ಲವನ್ನ ಫೋಲ್ಡ್ ಮಾಡಿಬಿಟ್ಟು ಪಕ್ಕದಲ್ಲಿ ಒಂದು ನೀರಿನ ಬಟ್ಲು ಇಟ್ಟಿರ್ತೀರಲ್ಲ, ಆ ಬಟ್ಲಿನ ಒಳಗಡೆ ಹಾಗೆ ಮಡಗ್ಬಿಡಿ, ಸರಿನಾ? ಮಡಗ್ಬಿಟ್ಟು ರಾತ್ರಿ ಪೂರ್ತಿ ಅದಲ್ಲೇ ಇರಲಿ. ಮಾರನೇ ದಿನ ನೀವು ಅದನ್ನು ತಗೊಂಡು ಹೋಗಿ ಗಿಡದ ಕೆಳಗಡೆ ಹಾಕ್ಬೋದು, ಅಥವಾ ನಿಮ್ಮನೆ ಅಕ್ಕಪಕ್ಕ ಹರಿಯೋ ನದಿ ಇದ್ದರೆ ಅಲ್ಲಿ ನೀವು ಅದನ್ನು ಹಾಕ್ಬಿಡ್ಬೋದು. ಸ್ನೇಹಿತರೆ, ಆ ಶತ್ರುವಿನ ಮನಸ್ಸಿನ ಕ್ರೂರತ್ವ ಆ ನೀರಿನಿಂದ ಶುದ್ಧ ಆಗತ್ತೆ, ಸರಿನಾ? ನೀವು ಅವರನ್ನು ಒಳ್ಳೆಯವರಾಗಿ ಮಾಡಬೇಕು, ಅವ್ರ ಮನಸ್ಸಲ್ಲಿರುವಂಥ ಕೆಟ್ಟ ಬುದ್ಧಿ ಎಲ್ಲ ನಿವಾರಣೆ ಆಗಬೇಕು ಅಂದರೆ ಈ ರೀತಿಯಲ್ಲಿ ನೀವು ಮಾಡ್ಬೋದು, ಸರಿನಾ ಸ್ನೇಹಿತರೆ? ಈ ತಂತ್ರವನ್ನು ಎಷ್ಟು ದಿನ ಮಾಡಬೇಕು? ಈ ತಂತ್ರವನ್ನು ಒಂದು ದಿನ ಮಾಡಿದ್ರೂ ರಿಸಲ್ಟ್ ಬರೋ ಚಾನ್ಸು ತುಂಬ ಇದೆ. ಬೈ ಚಾನ್ಸ್ ಆ ಶತ್ರುಗಳು ನಿಮ್ಮ ಜೀವನದಿಂದ ಶಾಶ್ವತವಾಗಿ ದೂರ ಹೋಗಬೇಕು ಅಂತಂದರೆ ನೀವು ಮೂರು ದಿನದಿಂದ ಏಳು ದಿನದವರೆಗೆ ನೀವು ಇದನ್ನು ಮಾಡಬೇಕು, ಸರಿನಾ? ನೀವು ಖಂಡಿತ ರಿಸಲ್ಟ್ ಒಂದೇ ದಿನದಲ್ಲಿ ಬರುತ್ತೆ ಅಂದರೆ ಪ್ರಯತ್ನ ಮಾಡಿ, ಆಯಿತಾ? ಪ್ರಯತ್ನ ಮಾಡಿ. ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಆ ಶತ್ರು ನಿಮ್ಮ ಜೀವನದಿಂದ ಹೋಗಿಲ್ಲ ಇನ್ನು ಅಂತಂದರೆ ಖಂಡಿತ ಇದನ್ನು ನೀವು ಒಂದು ವಾರ ಒಂದು ವಾರ ಕಂಪಲ್ಸರಿ ಮಾಡಿ, ನಿಮ್ಮ ಜೀವನದಿಂದ ಆ ಶತ್ರುಗಳು ಶಾಶ್ವತವಾಗಿ ದೂರ ಆಗ್ತಾರೆ. ಖಂಡಿತ ಸ್ನೇಹಿತರೆ, ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನೀವು ಒಳ್ಳೆ ಉದ್ದೇಶಕ್ಕೆ, ನಿಮ್ಮ ಒಳ್ಳೆಯದಕ್ಕೋಸ್ಕರ ಅಷ್ಟೇ ನೀವು ಇದನ್ನು ಮಾಡಬೇಕು. ಅವರ ಜೀವನದಲ್ಲಿ ಹಾಳಾಗಲಿ, ಅವರು ಸರ್ವನಾಶ ಆಗಲಿ, ಆ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ, ಸರಿನಾ? ಶತ್ರುಗಳು ಎಷ್ಟೇ ಕೆಟ್ಟವರಾಗಿರಲಿ, ಅವರು ನಮ್ಮ ಜೀವನದಿಂದ ದೂರ ಹೋಗಬೇಕೇ ಹೊರತು ನಾವು ಅವ್ರಿಗೆ ಕೆಟ್ಟದನ್ನು ಮಾಡಬಾರ್ದು, ಸರಿನಾ? ಅದು ದೇವರು ಕೂಡ ಒಪ್ಪಲ್ಲ, ಸರಿನಾ? ಅದೊಂದು ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಇದನ್ನು ಪ್ರತಿದಿನ ಮಾಡಿ, ಪ್ರತಿದಿನ ಸೇಮ್ ಟೈಮಿಂಗ್ಸಲ್ಲಿ ಮಾಡಿ, ಮಂತ್ರನೂ ಕೂಡ ಅಷ್ಟೇ ನೀಟಾಗಿ ಉಚ್ಚಾರಣೆ ಮಾಡಿ. ಉಚ್ಚಾರಣೆ ಕೂಡ ಎಲ್ಲೂ ತಪ್ಪು ಮಾಡಬೇಡಿ, ಆಯಿತಾ? ಪ್ರಾಕ್ಟೀಸ್ ಮಾಡಿಬಿಟ್ಟೆ ಮಾಡಿ, ಆಯಿತಾ? ನೀವು ವಿಜುವಲೈಸೇಷನು, ಕಲ್ಪನೆ ಕರೆಕ್ಟಾಗಿ ಮಾಡಿ, ಸರಿನಾ? ಕಂಡೀಷನ್ ಆಗಿ ಇದನ್ನು ಮಿನಿಮಮ್ ಏಳು ದಿನ ಮಾಡಿ, ಆಯಿತಾ? ಸ್ನೇಹಿತರೆ, ಶತ್ರುಗಳು ನಿಮ್ಮ ಜೀವನದಿಂದ ದೂರ ಆಗೋದನ್ನು ಖಂಡಿತ ನೀವು ಅನುಭವಿಸ್ತೀರಾ, ಸರಿನಾ? ನಿಮ್ಮ ಜೀವನದಲ್ಲಿ ನೀವು ನೆಮ್ಮದಿಯಾಗಿರಬೇಕು ಅಂತಂದರೆ ಈ ರೀತಿಯ ತಂತ್ರವನ್ನು ನೀವು ನಂಬಿಕೆಯಿಂದ ಧೈರ್ಯವಾಗಿ ಮಾಡಬೇಕು, ಸರಿನಾ? ಸ್ನೇಹಿತರೆ, ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಸರಿನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಆದರೆ ಬ್ಯಾಡ್ ಬ್ಯಾಡ್ ಕಾಮೆಂಟ್ ಮಾಡಬಾರ್ದು, ಸರಿನಾ? ಬ್ಯಾಡ್ ಕಾಮೆಂಟ್ ಮಾಡಬೇಡಿ, ಮಾಡೋರ್ಗೂ ಸ್ವಲ್ಪ ಬೈರಿ, ಬುದ್ಧಿ ಹೇಳಿ. ಜೊತೆಗೆ ಸ್ನೇಹಿತರೆ, ನಿಮಗೆ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ನನ್ನ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ಗೆ ಡಿ ಎಮ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗೋಸ್ಕರ ಏನು ಮಾಡಬೇಕು, ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys, bye, love you all.